DD super ನ್ಯೂಸ್ಗೆ ಸ್ವಾಗತ. ರಾಯಬಾಗ ತಾಲೂಕಾ ಯಡ್ರಾವಿ ಗ್ರಾಮದಲ್ಲಿ ಕ್ರಷರ್ ಮಷೀನ್ನಿಂದ ಆಗುತ್ತಿರುವ ಸಮಸ್ಯೆಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ಗಣಿಗಾರಿಕೆ ಮಾಡಲು ಅನುಮತಿ ನೀಡಬಾರದೆಂದು ಅರ್ಜಿ ಹಾಕಲಾಗಿತ್ತು. ಇದಕ್ಕೆ ಇಂದು ಭೂ ಮತ್ತು ಗಣಿ ಇಲಾಖೆ ಬೆಂಗಳೂರು ಮತ್ತು ಬೆಳಗಾವಿ ಅಧಿಕಾರಿಗಳು ಸಮಸ್ಯೆ ಬಗ್ಗೆ ಸ್ಥಳಕ್ಕೆ ಭೇಟಿ ಕೊಟ್ಟು ಸಮಸ್ಯೆ ಬಗ್ಗೆ ವಿಚಾರಣೆ ಮಾಡಿದರು. ಇಲ್ಲಿ ಆಗುತ್ತಿರುವ ಸಮಸ್ಯೆ ಪ್ಲಾಸ್ಟಿಂಗ್, ಶಬ್ದ ಮಾಲಿನ್ಯ, ಅಪಾರವಾದ ಧೂಳು, ವಾಹನಗಳ ಅಪಘಾತ. ಇದನ್ನು ನೋಡಿದ ಅಧಿಕಾರಿಗಳು ಕೂಡಲೇ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿ ಅವರ ಮೇಲೆ ಕ್ರಮ ಜರುಗಿಸುತ್ತೇವೆ ಎಂದು ಹೇಳಿದರು. ಮಹೇಶ್ ಮಾಂಗ್, ಭೀಮಾವಾದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು. ವರದಿ Sridhar Biranagi, DD Super News, Belagavi. ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಗಾಳಿ ಬರ್ತದೆ, ಧೂಳು ಬರ್ತದೆ, ಗಾಡಿಗಳು ಹಾಯ್ತು ಎಲ್ಲ ಬರ್ತದ್ರಿ.
ಅವ್ರು ಕೇಳ್ತಾರೆ.
ಮಳೆಗಾಲ ಬರಂಗಿಲ್ಲ, ಬ್ಯಾಸ್ಗೆ ಧೂಳು ಬರ್ತೈತ್ರಿ.
ಕಂಪ್ಲೇಂಟ್ ಹಾಕಿ ಕೊಡಲಿಲ್ಲ.
ಏನೇ ಒಬ್ರು ಕುಡೋದು ಒಬ್ರು ಬಿಡೋದು ಏನು ಮಾಡೋದ್ರಿ ಸರ್?
ಕೊಟ್ಟು ಕೊಟ್ಟು ಕಟ್ಟಾಳಿಸ್ಯಾರ ಸರ್ ಎಲ್ಲ.
ಮಾತಾಡ.
ಎಲ್ಲ ಮುಗ್ದಿತ್ರಿ ಸರ್, ಎಲ್ಲ ಕೊಟ್ಟು ಎಲ್ಲ ಆಗೈತ್ರಿ. ಇದಾರಿ ನಾವು.
ಮತ್ತೆ ಇದು ಸರ್ಕಾರಕ್ಕೆ ಕೊಡೋ ಮುಂದೆನೆ 2008ರಲ್ಲಿ ಅವಾಗನ ಸ್ವಲ್ಪ ಇದು ಮಾಡ್ಬೇಕಲ್ಲಮ್ಮ. 2008 ಅದ್ರಾಗ ನೀವು ಪ್ರಿಂಟ್ಔಟೇ ತೊಗೊಂಡು ಹೋಗು.
ಸರ್, ಈಗ ನೀವು ವಿಸಿಟ್ ಕೊಟ್ಟ ಕೂಡಲೇ ಏನೇನು ತೊಗೊಂದಿರಿ ಅದು ನಮಗೂ ಗೊತ್ತಾಗ್ಬೇಕ್ರಲ್ಲ ವಿಷಯ.
ವಾ, ನಿನಗೆ ನೀ ಅಲ್ಲೇ ನೋಡುವಂಕೆ ನಾನು ಸಿಕ್ಕಿದ್ದಿಲ್ಲ, ನೀವು ಕ್ರಾಸ್ ಮಾಡೋಲ್ಲ.
ನೀವು ಮಾಡ್ಬೇಕಂತ ಹಿಂಗೆ ನೀವು ಮಾಡಿಸಿರೋ ನಾವು ಸಂಘಟನೆ ಅಂದ್ರೆ ಏನು ಮಾಡ್ಬೇಕು ನನಗೆ ಗೊತ್ತೈತ್ರಿ ಸರ್.
ಓ, ನೀವು ಹುಚ್ಚುತ್ತಿರಂಗೆ ಮಾತಾಡಿ. ನಿಮ್ಗೆ ಅದ್ರದ್ದು ಇದ್ರದ್ದು ಕೊಡ್ಬೇಕಲ್ಲೋ, ಇದ್ರ ಪ್ರಿಂಟ್ಔಟ್ ಕೊಡ್ಬೇಕಲ್ಲ, ಕೊಡ್ತೀನಿ ಕೊಡ್ತೀನಿ.
ಏನು ಸರ್? ಹಾಂ, ಅದೇ ಹೇಳ್ತೀರಿ ಮತ್ತೆ. ಯಾಕಂದ್ರೆ ಇಲ್ಲಿ ಹೇಳೋದೊಂದ ಕಳ್ಸೋದೊಂದು ಆಗ್ಬಾರ್ದ್ರಿ.
ಎಸ್.
ಇಲ್ಲೆಲ್ಲ ಕರೆಕ್ಟ್ ಐತಿ ಅದೈತಿ ಅಂತ ಹಿಂದಿಂದ ಕಳಿಸ್ಕೊಡ್ಲಿ ಏನಾಯ್ತು ನಿಮ್ಮ ಆಫೀಸ್ ಮುಂದೆ ನಾವು ಧರಣಿ ಕೊಂಡ್ಬೇಕಾಯ್ತಿರಿ ಸರ್. ಇಲ್ಲಿ ನಾವು ಇಲ್ಲಿ ಕುಣಾಗಿಲ್ಲ, ನಿಮ್ಮ ಆಫೀಸ್ ಮುಂದೆ ಕುಣ್ತಾನ್ರಿ.
ಅಯ್ಯೋ ಮಾಂಗ, ನೀನು ಸಾಮಾಜಿಕ ಕಾರ್ಯಕರ್ತ, ನೀನು ರಾತ್ರಿಗೆ ಹೊತ್ತು ಕುತ್ಕೊಂಡ್ರೆ ನಮ್ಗೇನ ಏನು ಫರಕ್ ಬೀಳೋದಿಲ್ಲ.
ಹಾಂ ಹಾಂ ರೀ,
ಬಟ್ ಅದ್ರ ಸಲುವಾಗಿ ತಿಳ್ಕೊರಿ, ನೀವು ನಾ ಕುತ್ಕೋತೀವನ ಅಂತ ಹೇಳ್ಬೇಕಾದ ನಾವು ನಾ ಹಾಂ ಆಯ್ತು ಆಯ್ತು ಆಯ್ತು
ಹಾಂ. ನಾವೇ ನಮ್ಮ ಸಂಬಂಧ ವೈಯಕ್ತಿಕ ಸಂಬಂಧ ಕೊಂಡತ್ತಿಲ್ಲ, ನಾವು ಸಾರ್ವಜನಿಕ ಸಂಬಂಧ ಕೊಂಡತ್ತೀವು. ನೀವು ಸಾರ್ವಜನಿಕ ಹಸ್ತಿದ್ದೀರ ಅಂದ್ಮೇಲೆ ಕರೆಕ್ಟ್ ಕೆಲಸ ಆಗ್ಬೇಕ್ರಿ ಸರ್. ಇಷ್ಟ ಮತ್ತೆ ಬೇರೆದಾರ ನಿನ್ಕತಕ್ಕ ಮಾಡಿದಾರೆ ಅವ್ರೊಳಗೆ ನಿಮ್ಮನ್ನು ತೊಗೊಬೇಡ್ರಿ. ಯಾಕಂದ್ರೆ ನೀವ್ರ ಕರೆಕ್ಟ್ ಕೆಲಸ ಮಾಡಿಕೊಡ್ರಿ ಪಾಪ. ಯಾಕಂದ್ರೆ ಮಾಡ್ತೀರ ಅನ್ನೋ ಉದ್ದೇಶ ಕೊಟ್ಟೆವು.
ಆಗಲಿ ಬಾ.
ಹಾಂ,
ನಾ ನೀವು ಬಾಬಾ, ಮತ್ತೆ ನೀನು ಜೆರಾಕ್ಸ್ ನಿನ್ಗೆ ಏನು ಬೇಕಾ ತಗೊಂಡು ಹೋಗೋದು.
ಸಂಘಟನೆ ಅಂದ್ರೆ ಈಗಾಗಲೇ ಮೊದಲು ಹೋರಾಟ ಮಾಡಿದ್ರಿ ಸರ್.
ಓಕೆ.
ಏನ್ರಿ ಏನಾಗೈತಿ ಜನಕ್ಕಂದ್ರೆ ಭಾಳ ಐತ್ರಿ ಶಬ್ದ. ಮತ್ತು ಅದ್ರ ಮುಂದೆ ಕನ್ನಡ ಶಾಲೆಗಳು ಅದಾರ ಸರ್ ಇಲ್ಲಿ ಪಡ್ಲಾಲ್ ಕೂಡಿದಂಡೆ.
ಹ್ಞೂ.
ಇವು ಇದನ್ನ ಏನು ಬ್ಲಾಸ್ಟಿಂಗ್ ಮಾಡೋದ್ರಿಂದ ಏನಾಗೈತೆ ಅಂದ್ರೆ ರೀ, ಶಾಲೆಗಳೆಲ್ಲ ಇದನ್ನಾಗಿ ಬಿರುಕು ಬಿಟ್ಟಾರ ಸರ್. ಮೋಸ್ಟ್ಲಿ ಆ ಹುಡುಗರದ ಇದ್ನಾಗ ಮಾಡಿದಾಗ ಮ್ಯಾಲೆ ಬಿದ್ದ ಮಾಡಿ ಹಿಡಿದು ಸೈಡ್ ಸ್ಕೂಲ್ ಹತ್ತಿರ ಸೈಡ್ ಬರ್ತೈತಿ ಸರ್, ಕೆಳಕಿನ ಸೈಡ್ ಬರ್ತೈತಿ ರೀ.
ಎಲ್ಲಿ ಸ್ಕೂಲಲ್ಲಿ ಬರ್ದೈತಿ ರೀ ಹಂಗಾದ್ರೆ? ಆಗ ಬರ್ತೈತಿ. ಹಾಂ.
ಹೊಲಗಳ್ದಾಗಂತೂ ಇದು ಧೂಳ ಮತ್ತು ಸೌಂಡ್ ಅಂತೂ ಕಂಟಿನ್ಯೂ ಐತ್ರಿ ಸರ.
ಹ್ಞೂ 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 ಹ್ಞೂ
ಹಿಂಗಾಗಿ ಜನಕ್ಕೆ ಏನಾಗೈತಿ ತೊಂದರೆ ಆಗೈತಿ. ಅದ್ರ ಸಂಬಂಧ ನಮ್ಮ ಸಂಘಟನೆಗೆ ಲಾಸ್ಟ್ ಟೈಮ್ ಕ್ಲಿಯರ್ ಅದ್ರ ಹೋರಾಟ ಹಾಕೊಂಡಿರಿ.
ಹ್ಞೂ ಹ್ಞೂ
ಹೋರಾಟದ ಮುಂಚಿನ ಏನಾಯ್ತು ಅಲ್ಲಿ ಲಾಸ್ಟ್ ಟೈಮ್ ಕಂದ್ರೆ ಇಲ್ಲೊಂದು ಹೆಣ್ಮಕ್ಳು ಇರುತ್ತೆ, ಹೆಣ್ಮಕ್ಳು ಮುಸ್ಲಿಂ ಹೆಣ್ಮಕ್ಳು ತಿಳ್ಕೊಂತೆ ಅದ ಲಾಸ್ಟ್ ಟೈಮ್ ನಿಂತು ಬಿಟ್ಟೆ.
ಹಾಂ. ಯಾವಾಗ
ಇಲ್ಲಿ ಸ್ವಲ್ಪ ಇದ್ರ ಸಂಬಂಧ ಹೋರಾಟ ಮಾಡಿದ್ರು ಸರ್ ಲಾಸ್ಟ್.
ಇದ್ರ ಸಂಬಂಧ ಈ ಕರ್ಸ್ಯಾರ ರೆಡ್ಡಿಗಳು ಕರ್ಸ್ಯಾರ ಮಿಷನ್ ಸಂಬಂಧ ರೀ.
ಹಾಂ, ಸಂಬಂಧ ಹೋರಾಟ ಮಾಡಿದ್ರು. ಅದು ಏನೋ ಕಾರಣಾಂತರ ರಾತ್ರಿ ತಮ್ಮ ಕಪ್ಪ ಹೆಣ್ಮಕ್ಳು ತಿರ್ಕೊಂಡ್ರ ಅಂತೇಳಿ ಏನು ಮಾಡ್ರಿ, ಅಲ್ಲಿಂದ್ರ ಅದು ಒಂದು ಸ್ವಲ್ಪ ಹೋರಾಟ ಅಲ್ಲಿಗೆ ನಿಂತು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಿಂತು ಬಿಡ್ತಂದ್ರೆ ಕೆಲವಷ್ಟು ಮಂದಿ ನಂಬಿಕೆ ಹಾಕೋದಾಗಲಿ ಆ ಕಡೆ ಈ ಕಡೆ ಇಳ್ಸೋದಾಗಲಿ ಮಾಡಕತ್ರು.
ಹ್ಞೂ ಹ್ಞೂ
ಅದ್ರ ನಾವು ಸಕ್ರಿಯವಾಗಿದ್ರು ಕೂಡ ಇದೇವ್ರಿ, ನಾವು ಕಂಟಿನ್ಯೂ ಇದೇವ್ರಿ. ಈಗ ಮೊನ್ನೆ DC ಸಾಹೇಬ್ರು ಬಂದು ಮನವಿ ಕೊಟ್ಟವ್ರಿ ಇಲ್ಲಿ ರಾಯಬಾಗದಾಗ.
ಹ್ಞೂ ಒಂದು ಬಂತು ನಮಗೆ ಕಾಪಿ.
ಹಾಂ, ಕೊಟ್ಟವ್ರಿ. ಈಗ ಮತ್ತೆ ನಾವ್ ಹೇಳ್ತೀವ್ರಿ, ನಾಲ್ಕು ಮಂದಿ ಒಳ್ಳೇದಾಗುವಂಥದ್ದು ಏನಿದ್ರೆ ಆಗಲಿ, ಇದೇನು ಒಳ್ಳೇದಾಗುವಂಥದ್ದು ಅಲ್ಲ ಅಂತಾರೆ. ಯಾಕಂದ್ರೆ ಇದೇನು ಬಳ್ಳಾರಿ ಅಲ್ರಿ, ಇದು ಮೈನಿಂಗ್ ದಂಧೆ ಮಾಡುವಂಥದ್ದು ಏರಿಯಾ ಅಲ್ರಿ, ಇವೆಲ್ಲ ರೈತ ಏರಿಯಾ ರೀ ಇವು.
ಒಳ್ಳೇದಂದ್ರೆ ಏನಾಗೈತೆ ಗೊತ್ತಂದ್ರೆ, ಪರ್ಮಿಷನ್ಸ್ಗಳು ತಾಲೂಕು ಆಫೀಸಲ್ಲಿ ಕೊಡಲ್ಲ, ಜಿಲ್ಲಾ ಆಫೀಸಲ್ಲಿ ಕೊಡಲ್ಲ.
ಹಾಂ,
ಪರ್ಮಿಷನ್ ಕೊಡೋದು ಬೆಂಗಳೂರಿಂದ.
ಹ್ಞೂ ರೀ ಸರ್, ಅದೇನು ಖರೆ ನಿಮ್ಮ ಡಿಪಾರ್ಟ್ಮೆಂಟ್ ಇರಲ್ಲ.
ಒಂದು ಇಲ್ಲ ಇಲ್ಲ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ EC department ಎರಡು. ಆಮೇಲೆ ಎನ್ವೈರ್ಮೆಂಟ್ ಕ್ಲಿಯರೆನ್ಸು ಇದರಿಂದ ದಿಲ್ಲಿಯಿಂದ ಕೊಡ್ತಾರೆ, ಹೌದ್ರಿ?
ಹಾಂ
ನಮ್ದು ಏನಿರ್ತದೆ ಅಂದ್ರೆ ಅವ್ರು ಹಾಕಿರ್ತಾರೆ ಅರ್ಜಿ, ಅಂದ್ರೆ ನಮ್ಮ ಅರ್ಜಿ ಪ್ರಕಾರ ಸಫರ್ ಝೋನ್ ಅಂತ ಅವ್ರು ಇಲ್ಲಿ ಏನು ಮಾಡ್ಕೊಂಡು ಮಾಡ್ತಾರೆ, ಗೌರ್ಮೆಂಟಿಂದ ತರ್ತಾರೆ.
ಹಾಂ
ಇಲ್ರಿ, ಈಗ ನಿಮ್ಮ ಪ್ರಾಬ್ಲಮ್ ಐತೆ, ನಾನು ತಗೋತೇನೆ, ಇಲ್ಲ ಅಂತಿಲ್ಲ, ಈಗ ನಾವು ಅಂತ ಅಂತಿಲ್ಲ. ಇದಕ್ಕೆ ತಾಲೂಕು ಟಾಸ್ಕ್ ಫೋರ್ಸ್ ಅಂತ ಇದೆ, ಜಿಲ್ಲಾ ಟಾಸ್ಕ್ ಫೋರ್ಸ್ ಅಂತ ಇದೆ.
ಹಾಂ
ಜಿಲ್ಲಾಕ್ಕೆ DC head ರೀ, ತಾಲೂಕಾಗ ತಹಸೀಲ್ದಾರ್ ಹೆಡ್ ರೀ, ಮತ್ತು ನಾವು ಹೆಡ್.
ಹಾಂ ಹ್ಞೂ
ಉಳ್ಕಿದೆಲ್ಲ ಆಮೇಲೆ PDO ಇರ್ತಾರೆ, VA ಇರ್ತಾರೆ, RI ಎಲ್ಲ ಬರ್ತಾರೆ.
ಆಯ್ತು ರೀ ಸರ. ನಾವು ಹೇಳ್ತೇವೆ ರೀ, ಇರ್ಲಿ, ನೀವು ಹೇಳತ್ತೀರಿ ರೆಗ್ಯುಲರ್ ಇವ್ರು ರೂಲ್ಸ್ ಗೊತ್ತದವ್ರ ನಮ್ಗೆ.
ಹಾಂ,
ನಾವು ಹೇಳ್ತೀವಿ ಸರ, ಮೊದಲು ಇಲ್ಲಿಂದ್ರ ಬಡ್ಡಿಂದ್ರ ನೀವು ಕರೆಕ್ಟ್ ಮಾಹಿತಿ ಕೊಟ್ರಿ ಅಂದ್ರೆ ಮ್ಯಾಗ ಪರ್ಮಿಷನ್ ಕೊಡೋರಲ್ಲ ಸರ.
ನಾನು ಬಂದು ಒಂದು ವರ್ಷ ಆಯ್ತು.
ಹಾಂ,
ಇದು ಕೂಡಿಸಿ ಎಷ್ಟು ವರ್ಷ ಆತಪ್ಪ?
ಕುಣಿಸಿ ಈಗ ಇಲ್ಲಂದ್ರೆ ಇನ್ನೊಂದು 10-12 ವರ್ಷ ಆಯ್ತು.
ಎಷ್ಟು ವರ್ಷ ಇದು?
ಎಷ್ಟು ವರ್ಷ ಆಯ್ತು ಹೇಳಕ್ರಿ?
12 ವರ್ಷ ಆಯ್ತು, ಕರೆಕ್ಟ್ 12 ವರ್ಷ ಆಯ್ತು ಐತ್ರಿ.
ಗುಂಡಾಗಿರಿ ರೀ, ಗಾಡಿಗಳು ತಂದು ತರ್ಬೋದೈತ್ರಿ.
ಅಲ್ಲ, ಹಂಗೆ ಹಂಗೆ ಹೇಳಕ್ ಹೋಗ್ಬೇಡ್ರಮ್ಮ.
ಇಲ್ಲ, ಅವ್ರಿಗೆ ಏನು ಅನ್ನೋದಿಲ್ಲ, ಯಾಕಂದ್ರೆ ಇವ್ರಿಗೆ
ನೋಡ್ರಿ, ಒಂದು ಯಾವುದೋ ಒಂದು ಇಂಡಸ್ಟ್ರಿ ಇಲ್ಲ, ನೀವು ನಿಮ್ಮ ಸಂಘಟನೆ ಹೇಳತ್ತೀರಿ, ಹೌದ್ರಾ?
ಏ ಭಾಳ ಐತಿ ಗಪ್ರಿ ಗುಂಡಾಗಿರಿ.
ಹೌದಾ? ಈಗ ನಾವು ಸಂಘಟನೆ ಐತೆ, ನೋಡ ಬರತೈತಿ, ಶಬ್ದ ಬರತೈತಿ.
ಪೊಲೀಸರ ಅಂತ ಬಂದು ಪೊಲೀಸರ ಬಂದು ನಿಂತಿರ್ಲಕ್ರಿ.
ಇವರು ಕೇಳಿದ್ರ ಬಡ್ಡಿಲೆ ತಂದಿ ರೊಕ್ಕ ಹಾಕತಿ ಮಾಡತ್ತೆ ಇಂಡಸ್ಟ್ರಿ.